ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ನಿಮಗೆ ಭಾರತದ ಬ್ರಹ್ಮಾಸ್ತ್ರ Brahmos ಬಗ್ಗೆ ಗೊತ್ತಿರಬಹುದು. Brahmos ಕ್ಷಿಪಣಿ ಒಂದು ರೀತಿಯಲ್ಲಿ ಭಾರತಕ್ಕೆ ಒಂದು ದೊಡ್ಡ ಅಸ್ತ್ರ ಅಂತಲೇ ಹೇಳಬಹುದು. ಭಾರತ ಈ ಅಸ್ತ್ರವನ್ನು ಇಟ್ಕೊಂಡು China, Pakistan ಆಗಿರಬಹುದು, ನಮ್ಮ ಶತ್ರು ದೇಶಗಳನ್ನು ತರತರ ಅಂತ ಹೇಳಿ ನಡಗಿಸುತ್ತೆ. ಅಷ್ಟೊಂದು ಪವರ್ ಇದೆ ಈ ಬ್ರಹ್ಮೋಸ್ಗೆ. ಇನ್ನು ಈ Brahmos ಕ್ಷಿಪಣಿಯ ಬಗ್ಗೆ ಭಾರತ ಅಂತೂ ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ಳುತ್ತೆ. ಆಪರೇಷನ್ ಸಿಂಧೂರದ ನಂತರ ಅಂತೂ ಭಾರತದ ಕ್ಷಿಪಣಿಯ ಬಗ್ಗೆ ನೆರೆಯ Pakistan, ಪಾಪಿ Pakistan ಕ್ಕೆ ಗೊತ್ತಾಗಿತ್ತು ಬ್ರಹ್ಮೋಸ್ನ ಪವರ್ ಏನು, ನಾವು ಬಾಲವನ್ನು ಬಿಚ್ಚಿದ್ರೆ ಈ Brahmos ಹೇಗೆ ಕಟ್ ಮಾಡುತ್ತೆ, ನಮ್ಮ ಬೆನ್ನು ಮೂಳೆಯನ್ನು ಹೇಗೆ ಮುರಿಯುತ್ತೆ ಈ Brahmos ಅನ್ನುವಂಥದ್ದು Pakistan ಕ್ಕೆ ಕೂಡ ಮನದಟ್ಟಾಗಿತ್ತು. ನಂತರದಲ್ಲಿ ಈ Brahmos ಕ್ಷಿಪಣಿ ನಮಗೆ ಬೇಕು, ನಮಗೆ ಬೇಕು, ನಮಗೂ ಕೊಡಿ ಈ Brahmos ಅಂತ ಹೇಳಿಬಿಟ್ಟು ಕನಿಷ್ಠ 10ರಿಂದ 15 ದೇಶಗಳು ಮುಂದೆ ಬಂದಿದೆ ಹೀಗಂತ ಹೇಳಿ ನಮ್ಮ ಡಿಫೆನ್ಸ್ ಕೂಡ ತಿಳಿಸಿತ್ತು. ಈಗ China ಕೂಡ ಭಾರತದ ಈ ಒಂದು ಕ್ಷಿಪಣಿ ಸಾಮರ್ಥ್ಯವನ್ನು, ಬ್ರಹ್ಮೋಸ್ನ ಸಾಮರ್ಥ್ಯವನ್ನು ಮನಸಾರೆ ಒಪ್ಕೊಂಡ್ಬಿಟ್ಟಿದೆ. ಭಾರತವು ಏಷ್ಯಾದಿಂದ ದಕ್ಷಿಣ ಅಮೇರಿಕದವರೆಗೆ Brahmos ಕ್ಷಿಪಣಿಗಾಗಿ ಜಾಗತಿಕ ಖರೀದಿದಾರರ ಆಸಕ್ತಿಯನ್ನು ಪಡಿತಾ ಇದೆ. ಅಂದರೆ ಜಾಗತಿಕ ಮಟ್ಟದಲ್ಲೂ ಕೂಡ ಈ ಬ್ರಹ್ಮೋಸ್ನ ಪವರ್ ಕುರಿತು ತುಂಬ ಚರ್ಚೆಗಳಾಗ್ತಾ ಇದೆ. ತುಂಬ ದೇಶದ ಜನರಿಗೂ ಕೂಡ ಈ Brahmos ನಮ್ಮ ದೇಶದಲ್ಲಿರಬೇಕು, ಶತ್ರುಗಳು ನಮ್ಮ ಮೇಲೆ ದಾಳಿ ಮಾಡಿದಾಗ ಅವರನ್ನು ಬಗ್ಗು ಬಡಿಲಿಕ್ಕೆ, ಅವರನ್ನು ಸದೆ ಬಡಿಲಿಕ್ಕೆ ಈ Brahmos ನಮಗೆ ಬೇಕು, ನಮಗೆ ಕೊಡಿ ಅಂತ ಹೇಳಿ ಕೇಳ್ತಾ ಇದ್ದಾರೆ. India gets global buyer interest for BrahMos missile from Asia to South America ಅಂತ ಹೇಳಿಬಿಟ್ಟು China ತನ್ನ ದೇಶದ ಪತ್ರಿಕೆಗಳಲ್ಲಿ ಆರ್ಟಿಕಲ್ಗಳನ್ನು ಕೂಡ ಪ್ರಕಟಿಸಿವೆ. ಅಂದರೆ China ಕೂಡ ಈ ಬ್ರಹ್ಮೋಸನ್ನು ಮನಸಾರೆ ಒಪ್ಕೊಂಡಿದೆ ಅಂತ ಹೇಳಿ ಅರ್ಥ. ಇನ್ನು ಈ ಭಾರತದ Brahmos ಸೂಪರ್ಸಾನಿಕ್ ಕ್ರೂಸ್ ಕ್ಷಿಪಣಿ ವ್ಯವಸ್ಥೆ Pakistan ದ ವಿರುದ್ಧ ಬಳಸಲ್ಪಟ್ಟ ನಂತರದಲ್ಲಿ ಇದರ ಕುರಿತು ತುಂಬಾ ದೇಶಗಳಿಗೆ ಗೊತ್ತಾಗಿದೆ. ಒಂದ್ ರೀತಿಯಲ್ಲಿ ಭಾರತೀಯ ಶಸ್ತ್ರಾಸ್ತ್ರದ ಒಂದು ಪ್ರೊಫೈಲ್ ಆಗಿರಬಹುದು, ಅದರ ಒಂದು ಕುರಿತು ಯೋಚನೆ ಆಗಿರಬಹುದು, ತುಂಬಾ ಬದಲಾಗಿದೆ ಅಂತಾನೆ ಹೇಳಬಹುದು. ಇನ್ನು ನಮ್ಮ ರಕ್ಷಣಾ ಸಚಿವರಾದ Rajnath Singh ಅವರು ಕೂಡ ಏನ್ ಹೇಳಿದಾರೆ ಅಂತಂದ್ರೆ, ಏಪ್ರಿಲ್ 22ರಂದು ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ ಬಳಿ ನಡೆದಂತಹ ದಾಳಿಗೆ ಭಾರತ ಪ್ರತಿಕ್ರಿಯೆಯಾದ ಆಪರೇಷನ್ ಸಿಂಧೂರ್ನಲ್ಲಿ Brahmos ಕ್ಷಿಪಣಿಗಳು ಅತ್ಯುತ್ತಮ ಪಾತ್ರವನ್ನ ವಹಿಸಿವೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಪಹಲ್ಗಾಮ್ ದಾಳಿಯಾದ ಸಂದರ್ಭದಲ್ಲಿ ನಮ್ಮ ಭಾರತೀಯ ನಾಗರಿಕರು ಸತ್ ಹೋಗಿದ್ರು. ಹೆಣ್ಣು ಮಕ್ಕಳ ಎದುರಲ್ಲಿ, ಅಂದ್ರೆ ಅವರ ಹೆಂಡತಿಯಾಗಿರಬಹುದು, ಮಗಳಾಗಿರಬಹುದು, ಅವರ ಎದುರಲ್ಲಿಯೇ ಗುಂಡಿಟ್ಟು ಅವರನ್ನ ಸಾಯಿಸ್ಬಿಟ್ಟಿದ್ರು. ಹೆಣ್ಣು ಮಕ್ಕಳ ಸಿಂಧೂರವನ್ನು ಅಳಿಸ್ಬಿಟ್ಟಿದ್ರು. ಹಾಗಾಗಿ ಇದಕ್ಕೆ ಪಾಠವನ್ನು ಕಲಿಸಲಿಕ್ಕೆ ಭಾರತ Operation Sindoora ಅನ್ನುವಂತಹ ಹೆಸರಿನಲ್ಲಿ ಅವರಿಗೆ ಪಾಠವನ್ನ ಕಲಿಸಿದ್ರು. ಈ ಸಂದರ್ಭದಲ್ಲಿ ಈ ಬ್ರಹ್ಮೋಸನ್ನು ಬಳಸಲಾಗಿತ್ತು. ಇನ್ನು Brahmos ಅನ್ನುವಂಥದ್ದು ರಷ್ಯಾದೊಂದಿಗೆ ಜಂಟಿಯಾಗಿ ಅಭಿವೃದ್ಧಿಪಡಿಸಲಾದಂತಹ ಒಂದು ಸೂಪರ್ ಸಾನಿಕ್ ಕ್ರೂಸ್ ಕ್ಷಿಪಣಿಯಾಗಿದೆ. ಇನ್ನು ಈ ಒಂದು ಸೂಪರ್ ಸಾನಿಕ್ ಕ್ರೂಸ್ ಕ್ಷಿಪಣಿ ಬ್ರಹ್ಮೋಸನ್ನು ಬೇರೆ ದೇಶಗಳಿಗೆ ಸೇಲ್ ಮಾಡಬೇಕು ಅಂತಂದರೆ ಭಾರತ ಎಷ್ಟು ಅದಕ್ಕೆ ಒಪ್ಪಿಗೆಯನ್ನು ಕೊಡುತ್ತೋ ಅಷ್ಟೇ ಒಪ್ಪಿಗೆ ರಷ್ಯಾದಿಂದಲೂ ಬರಬೇಕಾಗುತ್ತೆ. ಯಾಕಂದರೆ ಇಬ್ಬರು ಒಟ್ಟಾಗಿ ತಯಾರಿಸಿರೋದ್ರಿಂದ. ಹಾಗಾಗಿ ಈ ಬೇರೆ ದೇಶಗಳು ಈಗ Brahmos ನಮಗೆ ಕೊಡಿ ಹೇಳ್ತಾ ಇದೆ, ಭಾರತ ಅದನ್ನು ಪೂರೈಸುತ್ತಾ ಅಥವಾ ಯಾವ ರೀತಿಯಾಗಿ ಆಲೋಚಿಸುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕು. ಸ್ನೇಹಿತರೆ, ನಮ್ಮ ಭಾರತವನ್ನು ಯಾರಾದರೂ ಕೆಣಕಲಿಕ್ಕೆ ಬಂದರೆ ಅಥವಾ ನಮ್ಮ ಭಾರತದ ಸುದ್ದಿಗೆ ಬಂದರೆ ಭಾರತ ಸರಿಯಾದ ತಿರುಗೇಟನ್ನೇ ಕೊಡುತ್ತೆ. ಇದೀಗ ಭಾರತ ಶತ್ರುಗಳಿಗೆ ಬಿಸಿಯನ್ನು ಮುಟ್ಟಿಸಲಿಕ್ಕೆ, ಶತ್ರುಗಳು ನಮ್ಮ ವಿರುದ್ಧ ಬಾಲವನ್ನು ಬಿಚ್ಚದಂತೆ ತಡೆಯೋದಕ್ಕೆ 3 ಶಕ್ತಿಶಾಲಿ ಕ್ಷಿಪಣಿಗಳನ್ನು ಭಾರತ ಯಶಸ್ವಿಯಾಗಿ ಪರೀಕ್ಷಿಸಿದೆ. ಈ ಮೂಲಕ ಶತ್ರು ದೇಶಗಳಾದ China, Pakistan ಕ್ಕೆ ಭಾರತ ಸಂದೇಶವನ್ನು ಕೊಟ್ಟಿದೆ, ಮೆಸೇಜ್, ವಾರ್ನಿಂಗ್ ಮೆಸೇಜನ್ನು ಕೊಟ್ಟಿದೆ ಅಂತಲೇ ಹೇಳಬಹುದು. ಹೌದು, ಭಾರತ 3 ಶಕ್ತಿಶಾಲಿ ಕ್ಷಿಪಣಿ ವ್ಯವಸ್ಥೆಗಳ ಪರೀಕ್ಷೆಯನ್ನು ಯಶಸ್ವಿಯಾಗಿ ನಡೆಸಿದೆ. ಇದೇ ಜುಲೈ 16 ಮತ್ತು 17ರಂದು ತನ್ನ ಮಿಲಿಟರಿ ಸಾಮರ್ಥ್ಯವನ್ನು ಮತ್ತಷ್ಟು ಹೆಚ್ಚಿಸುವ ನಿಟ್ಟಿನಲ್ಲಿ 3 ಪ್ರಮುಖ ಕ್ಷಿಪಣಿಗಳ ಪರೀಕ್ಷೆ ನಡೆದಿರುವಂಥದ್ದು. ಯಾವುದದೆಲ್ಲ? ಭಾರತದ ಲಡಾಖ್ನಲ್ಲಿ ಆಧುನಿಕ ಆಕಾಶ್ ಪ್ರೈಮ್ ಕ್ಷಿಪಣಿಯನ್ನು ಪರೀಕ್ಷಿಸಿದೆ. ಒಡಿಶಾದ ಕರಾವಳಿಯಲ್ಲಿ ಪೃಥ್ವಿ 2 ಮತ್ತು ಅಗ್ನಿ 1 ಕ್ಷಿಪಣಿಗಳನ್ನು ಪರೀಕ್ಷಿಸಲಾಗಿದೆ. ಆ ಮೂಲಕ ದೇಶ ತನ್ನನ್ನು ತಾನು ಹೇಗೆ ರಕ್ಷಿಸಿಕೊಳ್ಳುತ್ತೆ, ಹೇಗೆ ಪ್ರೊಟೆಕ್ಟ್ ಮಾಡುತ್ತೆ, ಹಾಗೆ ನಮ್ಮ ದೇಶವನ್ನು ರಕ್ಷಿಸಿಕೊಳ್ಳಿಕ್ಕೆ ಭಾರತ ಎಷ್ಟು ಸಮರ್ಥವಾಗಿದೆ ಅನ್ನುವಂಥದ್ದನ್ನು ಮತ್ತೊಮ್ಮೆ ತೋರಿಸಿದೆ. ಇನ್ನು ವಿಶೇಷವಾಗಿ Operation Sindoora ಸೇನಾ ಕಾರ್ಯಾಚರಣೆಯ ನಂತರ ಭಾರತ ಸೇನೆಯ ಈ ಒಂದು ಆಕ್ರಮಣಕಾರಿ ನಡೆ, ಭಾರತ ಮುಟ್ಟಿದ್ರೆ ತಟ್ಟೋದು ಅಥವಾ ನಮ್ಮ ವಿರುದ್ಧ ಕಾಲ್ ಕೆರ್ಕೊಂಡು ಜಗಳಕ್ಕೆ ಬಂದರೆ ಭಾರತ ಯಾವೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಳಿಕ್ಕೆ ರೆಡಿಯಾಗಿದೆ ಅನ್ನುವಂಥದ್ದನ್ನು ಸ್ಪಷ್ಟಪಡಿಸಿದೆ. ಇದೀಗ ಭಾರತದ ಮಿಲಿಟರಿ ಶಕ್ತಿ ಯಾವ ಮಟ್ಟವನ್ನು ತಲುಪಿದೆ ಅನ್ನುವಂಥದ್ದನ್ನು ಗಮನಿಸಬಹುದು. ಇನ್ನು ಕಳೆದ ಕೆಲವು ದಿನಗಳಲ್ಲಿ ನಮ್ಮ ದೇಶ 3 ಮಾರಕವಾದ ಕ್ಷಿಪಣಿಗಳನ್ನು, ಶತ್ರು ದೇಶಗಳಿಗೆ ಮಾರಕವಾಗಿರುವಂತಹ ಕ್ಷಿಪಣಿಗಳನ್ನು ಯಶಸ್ವಿಯಾಗಿ ಪರೀಕ್ಷಿಸಿದೆ. ಆ ಮೂಲಕ ನೆರೆಯ ಶತ್ರು ರಾಷ್ಟ್ರ Pakistan ವನ್ನು ಮಾತ್ರ ಅಲ್ಲ, ಇಡೀ ಜಗತ್ತನ್ನೇ ಒಂದು ರೀತಿಯಲ್ಲಿ ಬೆಚ್ಚಿ ಬೀಳಿಸಿದೆ ಅಂತಲೇ ಹೇಳಬಹುದು. ಇನ್ನು ಈ 3 ಕ್ಷಿಪಣಿಗಳು ಅತ್ಯಂತ ಪವರ್ಫುಲ್ ಆಗಿರುವಂಥದ್ದು. ಹಾಗೆ ಭಾರತದ ರಕ್ಷಣಾ ವ್ಯವಸ್ಥೆಗೆ ಆಗಿರಬಹುದು, ಭಾರತದ ಜನರಿಗೆ ಅತ್ಯಂತ ಉತ್ತಮ ರೀತಿಯಲ್ಲಿ ಪ್ರೊಟೆಕ್ಷನ್ ಕೊಡೋದಕ್ಕೆ ಸದಾ ಸಿದ್ಧವಾಗಿರುವಂತಹ ಮಿಸೈಲ್ಗಳಾಗಿವೆ. ಸ್ನೇಹಿತರೆ, ಬ್ರಿಟಿಷರ F-35 fighter jet ಇದೀಗ ಇಂಗ್ಲೆಂಡ್ನತ್ತ ಪ್ರಯಾಣವನ್ನು ಬೆಳೆಸಿದೆ. ಹಾಗಾದರೆ ಇಷ್ಟು ದಿನ ಎಲ್ಲಿತ್ತು, ಏನಾಗಿತ್ತು ಅದಕ್ಕೆ ನೋಡೋಣ. ಸ್ನೇಹಿತರೆ, ಕಳೆದ ಒಂದು ತಿಂಗಳಿನಿಂದ, 1 ಮಂತ್ನಿಂದ ಕೇರಳದ ತಿರುವನಂತಪುರಂನಲ್ಲಿ ಕೆಲವೊಂದು ತಾಂತ್ರಿಕ ದೋಷಗಳಿಂದ, ಕೆಲವೊಂದು ಸಮಸ್ಯೆಗಳಿಂದ ಕೆಟ್ಟು ನಿಂತಿದ್ದಂತಹ ಬ್ರಿಟನ್ ರಾಯಲ್ ನೇವಿಯ F-35B fighter jet ವಿಮಾನ ಕೊನೆಗೂ ಕೂಡ ದುರಸ್ತಿಯಾಗಿದೆ, ಅಂದರೆ ಸರಿ ಮಾಡಲಾಗಿದೆ. ಹಾಗಾಗಿ ಇವತ್ತು ಮತ್ತೆ ವಾಪಸ್ ತನ್ನ ದೇಶದ ಕಡೆಗೆ ಅದು ಪ್ರಯಾಣವನ್ನು ಬೆಳೆಸಿದೆ. ಕಳೆದ ಜೂನ್ 14ರಂದು ಏನಾಗಿತ್ತು ಅಂತಂದರೆ, ಬ್ರಿಟನ್ನಿಂದ ಆಸ್ಟ್ರೇಲಿಯಾಕ್ಕೆ ಹಾರ್ತಾ ಇದ್ದಾಗ ಹೈಡ್ರಾಲಿಕ್ ವೈಫಲ್ಯದಿಂದಾಗಿ ಫೇಲ್ ಆಗಿರುವ ಕಾರಣ ಬ್ರಿಟನ್ ರಾಯಲ್ ನೇವಿಯ F-35B fighter jet ವಿಮಾನ ಎಮರ್ಜೆನ್ಸಿಯಾಗಿ ಭೂಸ್ಪರ್ಶವನ್ನು ಮಾಡ್ತು, ತುರ್ತು ಭೂಸ್ಪರ್ಶವನ್ನು ಮಾಡಲಾಯಿತು. ಬಳಿಕ ಎಷ್ಟೇ ಪ್ರಯತ್ನವನ್ನು ಪಟ್ಟರೂ ಕೂಡ, ಏನೇ ಮಾಡಿದ್ರೂ ಕೂಡ ಈ ವಿಮಾನವನ್ನು ಸರಿ ಮಾಡಲಿಕ್ಕೆ ಆಗಿರಲಿಲ್ಲ. ಇದೀಗ ಕೊನೆಗೂ ಕೂಡ ಇದನ್ನು ರಿಪೇರಿ ಮಾಡಲಾಗಿದೆ. ಹಾಗಾಗಿ ಇದೀಗ ಇದು ತನ್ನ ದೇಶಕ್ಕೆ ಮರಳಿ ಹೋಗ್ತಾ ಇದೆ. ಇದರ ಒಂದು ವಿಶೇಷತೆ ಏನಪ್ಪಾ ಅಂತ ಅಂದ್ರೆ, ಜಗತ್ತಿನ ಅತ್ಯಂತ ಸುಧಾರಿತ ಯುದ್ಧ ವಿಮಾನಗಳಲ್ಲಿ ಇದು ಅಂತ ಹೇಳಲಾಗುತ್ತೆ. ಈ ಯುದ್ಧ ವಿಮಾನ $110 ಮಿಲಿಯನ್ ಮೌಲ್ಯವನ್ನು ಹೊಂದಿದೆ. ಅಂದರೆ ಇದರ ಬೆಲೆ ಕಮ್ಮಿ ಏನಲ್ಲ, $110 ಮಿಲಿಯನ್ ಅಮೆರಿಕನ್ ಡಾಲರ್. ಇನ್ನು ಜೂನ್ 14ರಂದು ಈ ಒಂದು ಜೆಟ್ನಲ್ಲಿ ತಾಂತ್ರಿಕ ದೋಷ ಕಾಣಿಸಿಕೊಂಡಿದ್ದಂತಹ ಹಿನ್ನೆಲೆಯಲ್ಲಿ ಆ ಕಾರಣಕ್ಕಾಗಿ ಮಾತ್ರ ಇದು ಕೇರಳದ ವಿಮಾನ ನಿಲ್ದಾಣದಲ್ಲಿ ತುರ್ತಾಗಿ ಭೂಸ್ಪರ್ಶವನ್ನು ಮಾಡ್ತು. ಮತ್ತೆ ಹಾರಾಟವನ್ನು ನಡೆಸಲಿಕ್ಕೆ ವಿಫಲವಾಯಿತು ಕೆಲವೊಂದು ಕಾರಣಗಳಿಂದ. ಅಂದರೆ ಎಷ್ಟೇ ಸರಿ ಮಾಡಲಿಕ್ಕೆ, ರಿಪೇರಿ ಮಾಡಲಿಕ್ಕೆ ಪ್ರಯತ್ನ ಪಟ್ಟರು ಅದು ರಿಪೇರಿ ಆಗದಿದ್ರೆ ಅದು ಹೇಗೆ ಹಾರುತ್ತೆ? ಹಾಗಾಗಿ ಹಾರಾಟ ನಡೆಸಲಿಕ್ಕೆ ಸಾಧ್ಯವಾಗಿರಲಿಲ್ಲ. ನಂತರದಲ್ಲಿ ವಿಮಾನ ಭೂಸ್ಪರ್ಶ ಮಾಡಿದ ಬಳಿಕ ಇಲ್ಲಿ ವಿಮಾನದ ಆರಂಭಿಕವಾಗಿ ಅದನ್ನು ತಪಾಸಣೆ ಮಾಡಲಾಯಿತು. ಏನಾಗಿದೆ, ಅದಕ್ಕೆ ಏನು ಟ್ರೀಟ್ಮೆಂಟನ್ನು ಕೊಡಬೇಕು ಅಂದರೆ ಹಾಳಾಗಿತ್ತಲ್ವ, ಹಾಗಾಗಿ ಯಾವ ರೀತಿಯಾಗಿ ರಿಪೇರಿ ಮಾಡಬೇಕು ಅಂತ ಹೇಳಿ ಫಸ್ಟಿಗೆಲ್ಲ ನೋಡಿದ್ರು. ಏನು ಸಮಸ್ಯೆ ಆಗಿತ್ತಲ್ವ ಅದನ್ನು ಪರಿಹರಿಸಲಿಕ್ಕೆ ಮಾಡಿದಂತಹ ಪ್ರಯತ್ನಗಳೆಲ್ಲವೂ ಫೇಲ್ ಆದವು. ಹೀಗಾಗಿ ಜುಲೈ 2ರಂದು ರಾಯಲ್ ನೇವಿ ಯುನೈಟೆಡ್ ಕಿಂಗ್ಡಮ್ನ ವಿಶೇಷ ಎಂಜಿನಿಯರ್ಗಳ ತಂಡ ಬಂತು. ಅವರು ಏನು ಸಮಸ್ಯೆ ಆಗಿದೆ, ಏನು ಸರಿ ಮಾಡಬೇಕು ಅನ್ನೋದನ್ನು ನೋಡಿ ಆ ಒಂದು ಟೆಕ್ನಾಲಜಿ ಆಗಿರ್ಬೋದು, ಅದಕ್ಕೆ ಬೇಕಾಗಿರುವಂತಹ ಉಪಕರಣಗಳನ್ನು ತೆಗೆದುಕೊಂಡು ಬಂದರು. ನಂತರದಲ್ಲಿ ವಿಮಾನವನ್ನು ರಿಪೇರಿ ಮಾಡಿದ್ರು. ಇನ್ನು ಈ ವಿಮಾನ ರಿಪೇರಿಗೆ UKಯಿಂದ ವೈಮಾನಿಕ ಅಂದರೆ ಏನು ಈ ಒಂದು ಜೆಟ್ಗಳನ್ನಾಗಿರಬಹುದು, ವಿಮಾನಗಳನ್ನು ಸರಿಪಡಿಸುವಂತಹ ಇಂಜಿನಿಯರ್ಗಳು ಬಂದಿದ್ದರು. ಅವರೆಲ್ಲರೂ ಇದನ್ನು ಸರಿ ಮಾಡಿದ್ದಾರೆ. ಸರಿಸುಮಾರು ಒಂದು ತಿಂಗಳ ಕಾಲ ತಿರುವನಂತಪುರಂ ವಿಮಾನ ನಿಲ್ದಾಣದಲ್ಲಿ ಏರ್ India ಹ್ಯಾಂಗರ್ನಲ್ಲಿ ಇರಿಸಲಾಗಿತ್ತು ಈ ಒಂದು F-35B fighter ಜೆಟ್ಟನ್ನು. ಇನ್ನು ಲ್ಯಾಂಡಿಂಗ್ ಚಾರ್ಜ್ ಹೊರತಾಗಿ ದೈನಂದಿನ ಬಾಡಿಗೆ ಮತ್ತು ಪಾರ್ಕಿಂಗ್ ಶುಲ್ಕವನ್ನು ಕೂಡ ವಿಧಿಸಲಾಗಿತ್ತು ಅಂತ ಹೇಳಿ ವಿಮಾನ ನಿಲ್ದಾಣದ ಅಧಿಕಾರಿಗಳು ತಿಳಿಸಿದ್ದಾರೆ. ಇನ್ನು ಈ F-35 ಸಾಮಾನ್ಯವಾದದಲ್ಲ, 5th generation fighter jet ಇದಾಗಿದೆ. ಇನ್ನು ಬ್ರಿಟನ್ನ HMS Prince of Wales carrier strike ಗ್ರೂಪ್ಗೆ ಸೇರಿದೆ. ಇನ್ನು ಯುದ್ಧ ವಿಮಾನ ಪ್ರಸ್ತುತ ಇಂಡೋ ಪೆಸಿಫಿಕ್ ಪ್ರದೇಶದಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂಥದ್ದು. ಇತ್ತೀಚೆಗೆ ಭಾರತೀಯ ನೌಕಾಪಡೆಯೊಂದಿಗೆ ಜಂಟಿ ಸಮರಾಭ್ಯಾಸವನ್ನು ಕೂಡ ಇದು ನಡೆಸಿತ್ತು ಅಂತ ಹೇಳಿ ಹೇಳಲಾಗಿದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International NewsUpdates. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.